ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಿಎಂ ಸಿದ್ದರಾಮಯ್ಯ ಅವ್ರ ಕಡೆಯಿಂದ ಡಬಲ್ ಧಮಾಕ ಅಂತಲೇ ಹೇಳಬಹುದು. ಹೌದು, ಎರಡು ಯೋಜನೆಯ ಪೆಂಡಿಂಗ್ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ, ಮತ್ತೊಂದು ಯುವನಿಧಿ ಯೋಜನೆಯ ಹಣ. ಹಾಗಿದ್ರೆ ಯುವನಿಧಿ ಯೋಜನೆಯ 3 ತಿಂಗಳು ಹಣ ನಮಗೆ ಬರಬೇಕಿತ್ತು. ಎಷ್ಟು ಕಂತಿನ ಹಣ ಬಂದಿದೆ? ಗೃಹಲಕ್ಷ್ಮಿ ಯೋಜನೆಯ ಹಣ ಎಷ್ಟು ಕಂತಿನ ಬಂದಿದೆ? 6,000 ರೂಪಾಯಿ ಬರಬೇಕಿತ್ತಲ್ಲ, ಎಷ್ಟು ಸಾವಿರ ಹಾಕಿದ್ದಾರೆ, ಯಾವಾಗ ಹಾಕಿದ್ದಾರೆ? ಗೃಹಲಕ್ಷ್ಮಿ ಯೋಜನೆಯ ಹಣ ಮೊದಲನೇ ಕಂತವಾಗಿ ಕೇವಲ 4 ಜಿಲ್ಲೆಯವರೆಗೆ ಮಾತ್ರ ಬಂದಿದೆ. ಹಾಗಿದ್ರೆ ಆ 4 ಜಿಲ್ಲೆಯದು ಯಾವ್ದ್ಯಾವುದು, ಬಾಕಿ ಉಳಿದವ್ರಿಗೆ ಯಾವಾಗ ಬರುತ್ತೆ, ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಸಿಗುತ್ತೆ. ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ನೋಡ್ತೀರಾ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನನ್ನ ಚಾನಲ್ನಲ್ಲಿ ನಿಮಗೆ ಯಾವುದೇ ರೀತಿಯ ಫೇಕ್ ಇನ್ಫಾರ್ಮೇಷನು ಸಿಗೋದಿಲ್ಲ. ಆಲ್ಮೋಸ್ಟ್ ನನ್ನ ವಿಡಿಯೋಗಳನ್ನ ನೀವು ನೋಡಬಹುದು, ಪಕ್ಕಾ ಪ್ರೂಫ್ ಇರುವಂಥ ಇನ್ಫಾರ್ಮೇಷನ್ಸ್ಗಳನ್ನೇ ತಿಳಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋದಲ್ಲೂ ಕೂಡ ಪಕ್ಕಾ 100% ಪ್ರೂಫ್ ಜೊತೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಯುವನಿಧಿ ಎಷ್ಟು ಕಂತು ಬಂದಿದೆ, ಗೃಹಲಕ್ಷ್ಮಿ ಯೋಜನೆ ಹಣ ಎಷ್ಟು ಕಂತಿದೆ, ಬಾಕಿ ಉಳಿದವರಿಗೆ ಯಾವಾಗ ಬರುತ್ತೆ, ಕಂಪ್ಲೀಟ್ ಎಲ್ಲ ಇನ್ಫಾರ್ಮೇಷನ್ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ಲೀಸ್ ದಯವಿಟ್ಟು ಎಲ್ಲರೂ ವಿಡಿಯೋನ ಕಂಪ್ಲೀಟ್ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನಾನೇನು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ, ಜಸ್ಟ್ 200 ಲೈಕ್ ಮಾತ್ರ ಈ ವಿಡಿಯೋಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಒಂದು ಲೈಕ್ ಮಾಡಿ. ಯಾಕಂದರೆ ನಾನು ತಿಳಿಸ್ಕೊಡೋ ಇನ್ಫಾರ್ಮೇಷನ್ನು 99.99% ಪಕ್ಕಾ ಇರುತ್ತೆ. ಯಾವುದೇ ರೀತಿಯ ಸುಳ್ಳು ಮಾಹಿತಿಯನ್ನು ನಾನು ತಿಳಿಸ್ಕೊಡೋದಿಲ್ಲ. ನನ್ನ ಪ್ರೀವಿಯಸ್ ವಿಡಿಯೋ ನೋಡಿರೋರ್ಗು ಇದು 100% ಗೊತ್ತಿರುತ್ತೆ. ಯಾಕೆ ಲೈಕ್ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದರೆ, ನೀವು ಒಂದು ಲೈಕ್ ಕೊಟ್ಟರೆ ಅದು ಮತ್ತೊಬ್ಬರಿಗೆ ರೆಕಮೆಂಡ್ ಆಗುತ್ತೆ. ಸೊ ನಾನು ಕೊಡೋ ಇನ್ಫಾರ್ಮೇಷನ್ ಜಾಸ್ತಿ ಜನಕ್ಕೆ ತಲುಪುತ್ತೆ, ಅದು ನನಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋಗೆ ಲೈಕ್ ಮಾಡಿ. ಇನ್ನು ಯುವನಿಧಿ ಯೋಜನೆಯ ಹಣ ಪ್ರತಿ ತಿಂಗಳು ಕೂಡ ಹಾಕ್ತೀವಿ ಅಂತ ಹೇಳಿದಿದ್ರು, ಕರೆಕ್ಟಾಗಿ ಹಣ ಹಾಕ್ತಿರ್ಲಿಲ್ಲ. ಮೇ ತಿಂಗಳು ಸ್ವಲ್ಪ ಜನಕ್ಕೆ ಹೋಗಿದೆ, ಸ್ವಲ್ಪ ಜನಕ್ಕೆ ಹೋಗಿಲ್ಲ. ಇನ್ನು ಜೂನ್, ಜುಲೈ, ಆಗಸ್ಟ್ ಬಂದಿದ್ರು ಕೂಡ ಜೂನ್ ತಿಂಗಳು ಹಣ ಬಂದೇ ಇರಲಿಲ್ಲ. ಇದಕ್ಕೆ ಹಣವನ್ನು ಯಾವಾಗ ಹಾಕ್ತೀರಾ ಅಂತ ಹೇಳಿದಕ್ಕೆ DBT ಪುಷ್ಟಾಗಿದೆ, ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಬರುತ್ತೆ ಅಂತ ಹೇಳಿದರು. ನನ್ನ ಹಳೆ ವಿಡಿಯೋದಲ್ಲಿ ಇದೇ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೆ. ಈಗ ಬಂದಿರೋ ಲೇಟೆಸ್ಟ್ ಅಪ್ಡೇಟ್ ಪ್ರಕಾರ ವರಮಹಾಲಕ್ಷ್ಮಿ ಹಬ್ಬದ ದಿನದಿಂದ ಯುವನಿಧಿ ಯೋಜನೆಯ ಹಣ ಬಿಡುಗಡೆ ಆಗೋಕೆ ಸ್ಟಾರ್ಟ್ ಆಗಿದೆ ಅಂತ. ಸೊ ಸುಮಾರು ಜನ ಇದನ್ನ ಮೆಸೇಜ್ ಮಾಡಿ ತಿಳಿಸಿದ್ದಾರೆ. ಹಾಗೆ ಇನ್ನೊಂದು ರಿಕ್ವೆಸ್ಟ್ ಏನಪ್ಪಾ ಅಂದರೆ, ದಯವಿಟ್ಟು ಪ್ರತಿಯೊಬ್ಬರು ಕಮೆಂಟ್ ಮಾಡಿ ನಿಮಗೆ ಹಣ ರಿಸೀವ್ ಆಗಿದೆಯಾ, ಇನ್ನೂ ರಿಸೀವ್ ಆಗಿಲ್ವಾ ಅನ್ನೋದು ತುಂಬಾ ಹೆಲ್ಪ್ ಆಗುತ್ತೆ. ಅಕಸ್ಮಾತ್ ನಿಮ್ಗೆ ಇನ್ನೂ ಹಣ ಬಂದಿಲ್ಲ ಅಂದರೆ ನೀವು ಸ್ಟೇಟಸ್ ಚೆಕ್ ಮಾಡಿರ್ತೀರಲ್ವ, ಅದರಲ್ಲಿ ಏನು ಬರ್ತಾ ಇದೆ, DBT pushed ಆಗಿದೆಯೋ ಅಥವಾ ಪುಷ್ ಆಗಿಲ್ವೋ ಅದನ್ನು ಕೂಡ ತಿಳಿಸಿ. ಮತ್ತು ಇದರಲ್ಲಿ ನನಗೆ ಒಂದು ಡೌಟ್ ಇದೆ, ಆ ಡೌಟ್ಗೆ ನೀವೇ ವಿಡಿಯೋನ ನೋಡಿಬಿಟ್ಟು ಆನ್ಸರ್ನ ಮಾಡಿ. ಅಮೌಂಟ್ ಬಂದಿರೋ ಸ್ಕ್ರೀನ್ಶಾಟ್ಗಳು ನನಗೆ ರೆಗ್ಯುಲರ್ ಕಳಿಸ್ತಾರಲ್ಲ, ಅವ್ರು ಯಾರೂ ಕಳಿಸಿರ್ಲಿಲ್ಲ. ಅದನ್ನು ಹೊರತುಪಡಿಸಿ ಬೇರೆಯವರು ಒಂದಷ್ಟು ಜನ ಮೇಡಮ್ ಯಾವುದೋ ಗ್ರೂಪಲ್ಲಿ ಹಾಕಿದ್ದಾರೆ ಅಮೌಂಟ್ ರಿಸೀವ್ ಆಗಿದೆ ಅಂತ, ಪ್ಲೀಸ್ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ ಅಂತ ಹೇಳಿದರು. ನಾನು ಅವ್ರಿಗೆ ಹೇಳಿದೆ ಸ್ಕ್ರೀನ್ಶಾಟ್ ಕಳಿಸಿ, ಆಮೇಲೆ ಚೆಕ್ ಮಾಡಿಬಿಟ್ಟು ಹೇಳ್ತೀನಿ, ವಿಚಾರಿಸ್ತೀನಿ ಅಂತ. ಸೊ ಹಾಗಾಗಿ ಅವ್ರು ಕಳಿಸಿರೋ ಸ್ಕ್ರೀನ್ಶಾಟ್ ಎಲ್ಲ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನನ್ನ ಹತ್ರ ಒಟ್ಟು 3 ಸ್ಕ್ರೀನ್ಶಾಟ್ ಇದ್ದಾವೆ. 3 ಕೂಡ ನಿನ್ನೆ ಅಮೌಂಟ್ ರಿಸೀವ್ ಆಗಿರುವಂಥವೇ ಆಗಿರುತ್ತೆ. DBT ಮುಖಾಂತರ ಅಮೌಂಟ್ ಬರೋದ್ರಿಂದ ಈ ರೀತಿ ಮೆಸೇಜ್ ಬರುತ್ತೆ. ನಿಮಗೂ ಕೂಡ ಇದು ರೆಗ್ಯುಲರಾಗಿ ಗೊತ್ತಿರುತ್ತೆ. ಯಾಕಂದರೆ ಯುವನಿಧಿ ಯೋಜನೆ ಹಣ ಬಂತು ಅಂದರೆ ಅದು 3,000 ರೂಪಾಯಿ ಆಗಿರುತ್ತೆ ಅನ್ನೋದು. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಏನಪ್ಪ ಅಂದರೆ, ಯುವನಿಧಿ ಒಟ್ಟು 3 ತಿಂಗಳು ಹಣ ಬರಬೇಕು, ಕೆಲವ್ರಿಗೆ 2 ತಿಂಗಳು, ಸದ್ಯಕ್ಕೆ ಹಾಕಿರೋದು 1 ತಿಂಗಳು ಮಾತ್ರ ಹಣ. ಇದು ಜೂನ್ ತಿಂಗಳಿಗೆ ಇರೋರ್ಗೆ ಹಾಕಿದಾರಾ ಅಥವಾ ಮೇ ತಿಂಗಳದ್ದು ಹಾಕಿದಾರಾ ಅನ್ನೋದು ಕನ್ಫ್ಯೂಸ್. ಯಾಕೆ ವಿಡಿಯೋ ನೋಡ್ತೀರಾ, ಯಾರಿಗಾದ್ರೂ ಹಣ ಬಂದಿತ್ತು ಅಂದರೆ ನೀವೇ ಕಮೆಂಟ್ ಮಾಡಿಬಿಡಿ, ನಿಮ್ಗೆ ಯಾವ ತಿಂಗಳು ಹಣ ಬಂದಿದೆ, ಪೆಂಡಿಂಗ್ ಇತ್ತು ಬಂದಿದೆ ಅಂತ ಹೇಳ್ತಿರೋ ಅಥವಾ ಜೂನ್ ತಿಂಗಳು ಹಣ ಬಿಡುಗಡೆ ಆಗ್ತಿದೆಯೋ ಅನ್ನೋದು ನೀವೇ ಹೇಳಬೇಕು. ಯಾಕಂದರೆ ನಾನು ಹೇಳಿದ್ನಲ್ಲ, ರೆಗ್ಯುಲರ್ ನನಗೆ ಮಾಹಿತಿ ತಿಳಿಸ್ಕೊಡೋರು ಯಾರೂ ಕೂಡ ಇನ್ಫಾರ್ಮೇಷನ್ನ ತಿಳಿಸ್ಕೊಟ್ಟಿಲ್ಲ.
ಬೇರೆ ಒಂದು ವಾಟ್ಸಪ್ ಗ್ರೂಪಲ್ಲಿ ಅಥವಾ ಟೆಲಿಗ್ರಾಮ್ ಗ್ರೂಪಲ್ಲಿ ಸಿಕ್ಕಿರೋ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸದ್ಯಕ್ಕಂತೂ ಹಣ ಬಿಡುಗಡೆ ಆಗಿದೆ. ಅದ್ರ ಪೆಂಡಿಂಗ್ ಹಣನ ಜೂನ್ ತಿಂಗಳ ಹಣನ ನೋಡಬೇಕಾಗಿರುತ್ತೆ. ಆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಡಿಪಾರ್ಟ್ಮೆಂಟ್ ಹತ್ರ ಮತ್ತೆ ಕಾಲ್ ಮಾಡಿ ವಿಚಾರಿಸೋ ಪ್ರಯತ್ನ ಮಾಡ್ತೀನಿ. ನಾನೇನೋ ಕಾಲ್ ಮಾಡ್ತಾ ಇದ್ದೀನಿ, ಬಟ್ ಅವ್ರ ಕಡೆಯಿಂದ ರೆಸ್ಪಾನ್ಸ್ ಸಿಗ್ತಾ ಇಲ್ಲ, ಅಂದರೆ ಲೈನ್ ಕನೆಕ್ಟ್ ಆಗ್ತಾ ಇಲ್ಲ. ಇನ್ನೂ ಸ್ವಲ್ಪ ಟ್ರೈ ಮಾಡ್ತೀನಿ. ಸದ್ಯಕ್ಕೆ ಹಣ ಬಂದಿರುವಂಥ ಇನ್ಫಾರ್ಮೇಷನ್ನ ತಿಳಿಸ್ಕೊಟ್ಟಿದ್ದೀನಿ. ಇದ್ರ ಜೊತೆಗೆ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ನಿಮಗೆ ಯುವನಿಧಿ ಹಣದ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಡಬಲ್ ಧಮಾಕ ಅಂತಲೇ ಹೇಳಬಹುದು. ಅದು ಕೂಡ ಬಿಡುಗಡೆ ಮಾಡಿದ್ದಾರೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ 2000 ರೂಪಾಯಿ ಅಮೌಂಟ್ ಕ್ರೆಡಿಟ್ ಆಗಿದೆ. 2000 ಪ್ಲಸ್ 3000 ಕೆಲವ್ರಿಗೆ ಬಂದಿದ್ರೆ ಒಟ್ಟು 5000 ರೂಪಾಯಿ ಹಣ ನಿನ್ನೆ ಹೋಗಿದೆ. ಇನ್ನು ಕೆಲವ್ರಿಗೆ ಇನ್ನೂ ಹಣ ಬರಬೇಕಾಗಿದೆ. ಮೊದಲ ಹಂತವಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದು ಟೋಟಲ್ 4 ಜಿಲ್ಲೆಗಳಿಗೆ ಮಾತ್ರ ಬಂದಿದೆ. ಈಗ ಬೇರೆ ಯಾರಿಗೂ ಬಂದಿದೆ, ನಮಗಿನ್ನೂ ಬಂದಿಲ್ವಲ್ಲ ಅಂತ ಹೇಳ್ಬೋದು. ಮತ್ತೆ ನೀವು ಅನ್ಕೋಬೋದು ಯುವನಿಧಿ ಬಗ್ಗೆ ಪಕ್ಕಾ ಇನ್ಫಾರ್ಮೇಷನ್ ಕೊಡ್ತಾರೆ, ಗೃಹಲಕ್ಷ್ಮಿ ವಿಚಾರವಾಗಿ ಇವರು ಸುಳ್ಳು ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ ಅಂತ. ಇಲ್ಲ, ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಯೋಜನೆಯ ಹಣ ಕೂಡ ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂಥ ಸ್ಕ್ರೀನ್ಶಾಟ್ ಕೂಡ ಇದೆ, ಅದನ್ನು ಕೂಡ ನಾನು ನಿಮಗೆ ಹಾಕಿರ್ತೀನಿ. ಇದು ನನಗೆ ಗೊತ್ತಿರೋರೇ ಕಳ್ಸಿಕೊಟ್ಟಿದ್ರು. ಪ್ಲೀಸ್ ನಿಮ್ಗೆ ಏನಾದರೂ ಹಣ ರಿಸೀವ್ ಆಗಿತ್ತು ಅಂದರೆ ಗೃಹಲಕ್ಷ್ಮಿ ಅದಾದರೂ ಕಮೆಂಟ್ ಮಾಡಿ, ನಿಮಗೆ ಗೃಹಲಕ್ಷ್ಮಿ ಬಂದಿದೆ. ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿರೋಂಥ ಸ್ಕ್ರೀನ್ಶಾಟ್ಗಳು ಸಿಕ್ಕಿದಾವೆ ನೋಡಿ, ಅದು ಕೂಡ ಎರಡಿದ್ದಾವೆ. ರೆಗ್ಯುಲರ್ ನನಗೆ ಇನ್ಫಾರ್ಮೇಷನ್ ಕಳಿಸೋರೆ ಇದನ್ನು ಕೂಡ ಕಳಿಸಿದ್ದಾರೆ. ಏನಪ್ಪ ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಎಲ್ರಿಗೂ ಕೂಡ ಬಿಡುಗಡೆ ಆಗಿಲ್ಲ, ಕೇವಲ 4 ಜಿಲ್ಲೆಯವ್ರಿಗೆ ಮಾತ್ರ ಹಣ ಹೋಗಿದೆ ಸದ್ಯಕ್ಕೆ. ಯಾವ್ದ್ಯಾವುದು ಅಂತ ಹೇಳಿದ್ರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಮಂಡ್ಯ ಮತ್ತು ಉತ್ತರ ಕನ್ನಡ ಜಿಲ್ಲೆಯವರು ನಮಗೆ ಹಣ ಬಂದಿದೆ ಅನ್ನೋ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಕೆಲವ್ರಿಗೆ ಸ್ಕ್ರೀನ್ಶಾಟ್ ಸಿಕ್ಕಿಲ್ಲ, ಯಾಕಂದರೆ ಮೆಸೇಜ್ ಬಂದಿಲ್ಲ ಮೇಡಮ್, ಡೈರೆಕ್ಟ್ ಅಕೌಂಟ್ಗೆ ಬಂದಿದೆ ಅಂತ ಹೇಳಿದ್ದಾರೆ. ಇಲ್ಲಾಂದರೆ ನಾನು ಪಕ್ಕಾ ನಿಮಗೆ ಸ್ಕ್ರೀನ್ಶಾಟ್ ಕೂಡ ತಿಳಿಸ್ತಿದ್ದೆ ಅಮೌಂಟ್ ಬಂದಿರೋವಂಥದ್ದು. ನಾನು ಯಾವುದೇ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರು ಕೂಡ 100% ಇರುತ್ತೆ, ಯಾಕಂದರೆ ವಿತ್ ಪ್ರೂಫ್ ನಾನು ಯಾವುದೇ ಇದ್ದರೂ ಕೂಡ ಹಾಕ್ತೀನಿ, ವಿತೌಟ್ ಪ್ರೂಫ್ ಏನೂ ಹಾಕೋದಿಲ್ಲ. ನನ್ನ ಪ್ರೀವಿಯಸ್ ವಿಡಿಯೋಗಳಲ್ಲಿ ಪ್ರತಿಯೊಂದು ಕೂಡ ಕಾಲ್ ರೆಕಾರ್ಡ್ ಸಮೇತ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಗೃಹಲಕ್ಷ್ಮಿ ವಿಚಾರವಾಗೂ ಅಷ್ಟೇ 100% ಅಮೌಂಟ್ ಬಂದಿದೆ, ಒಂದು ಕಂತಿನ ಹಣ ಬಂದಿದೆ, ಕೇವಲ 4 ಜಿಲ್ಲೆಯವರೆಗೆ ಮಾತ್ರ ಹಣ ಬಂದಿದೆ. ಇದಿಷ್ಟು ಗೃಹಲಕ್ಷ್ಮಿ ಮತ್ತು ಯುವನಿಧಿ ರಿಲೇಟೆಡ್ ಇನ್ಫಾರ್ಮೇಷನ್. ಎರಡು ಯೋಜನೆಯ ಒಂದು ಒಂದು ಕಂತಿನ ಹಣ ಬಂದಿದೆ. ಕೆಲವರಿಗೆ 5,000 ರೂಪಾಯಿ ಒಟ್ಟಿಗೆ ಬಂದಿದೆ. ಗೃಹಲಕ್ಷ್ಮಿ 2,000 ರೂಪಾಯಿ, ಯುವನಿಧಿ 3,000 ರೂಪಾಯಿ, ಒಟ್ಟು 5,000 ರೂಪಾಯಿ ರಿಸೀವ್ ಆಗಿದೆ. ಕೆಲವರಿಗೆ ಯುವನಿಧಿ ಮಾತ್ರ ಬಂದಿದೆ, ಕೆಲವರಿಗೆ ಗೃಹಲಕ್ಷ್ಮಿ ಮಾತ್ರ ಬಂದಿದೆ, ಮತ್ತೆ ಕೆಲವರಿಗೆ ಯಾವುದೂ ಕೂಡ ಬಂದಿಲ್ಲ. ಹಣಕ್ಕೋಸ್ಕರ ಅವರು ಕೂಡ ಕಾಯ್ತಾ ಇದ್ದಾರೆ. ಏನು ಇನ್ಫಾರ್ಮೇಷನ್ ಇತ್ತು ಅದನ್ನು ಇರೋದನ್ನು ಇದ್ದಿದ್ದಂಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಅದರಲ್ಲಿ ಎಕ್ಸ್ಟ್ರಾ ಏನು ಹೇಳ್ತಾ ಇಲ್ಲ. ಎಕ್ಸ್ಟ್ರಾ ಜಿಲ್ಲೆಗಳನ್ನ ನಾನು ಹುಟ್ಟಾಕಂತನೂ ಇಲ್ಲ. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿತ್ತು ಅಂದರೆ, ನಾನೇನೋ ಒಂದು ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ದೀನಿ ಅಂದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಇದೇ ರೀತಿಯಾಗಿ ಪ್ರೋತ್ಸಾಹ ನೀಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Thank you.